ದೊಡ್ಡ ಜಗಳ ಮಾಡಿಬಿಟ್ಲು ಗೊತ್ತಾ? ಜಗಳ ಮಾಡಿ ಊರವರೆಲ್ಲ ಸೇರಿಸ್ಬಿಟ್ಲು. ಅವರು ಇವರು ಎಲ್ಲನೂ ಏನು ಈ ಊರಾಗ ವಿಪರೀತ ಭಯಂಕರ ಮಾಡಿಬಿಟ್ಲು ನಮಗೆ.
ಕೇಕ್ ಬಂದ್ರೆ ಫೈನ್.
ನೀನ್ ಮಾತಾಡ್ಬೇಡ.
ಯಾಕೆ ಮಾತಾಡಬಾರ್ದು? ನಿನಗೂ ನನಗೇನು ಸಂಬಂಧ? ಯಾವ ಸಂಬಂಧನೂ ಇಲ್ಲ, ಕಳ್ಸ್ಕೊ.
ಇಲ್ಲ, ನಾನು ಹೋಗ.
ಹೇ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. ಸಿದ್ದು ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಮತ್ತೊಮ್ಮೆ ನಾನು ಕಾಳಿಕಾದೇವಿ ದೇವಸ್ಥಾನಕ್ಕೆ ಬಂದಿದ್ದೀನಿ ಭಕ್ತರಹಳ್ಳಿಯಲ್ಲಿ. ಅಮ್ಮನವರ ಚಮತ್ಕಾರ ಏನಂದರೆ, ಒಂದು ಚಿಕ್ಕ ಮಗು, ಅಂದರೆ ಒಂದು ಹದಿನೆಂಟು ಇಲ್ಲಾಂದರೆ ಹದಿನಾರು ವಯಸ್ಸಿರುವುದು, ಆ ಮಗು ಮೇಲೆ ಗಾಳಿ ಬಂದಿತ್ತು. ಅಮ್ಮನವರ ಕೃಪೆಯಿಂದ ಅಂತ ಸತ್ತೋಗೋ ಅಂತಹ ಸ್ಥಿತಿಯಲ್ಲಿದ್ಲು ಆ ಮಗು. ಅಮ್ಮನವರು ಆ ಗಾಳಿ ಮತ್ತು ವಾಸಿ ಆಗಿದ್ದಾಳೆ ಆ ಮಗು. ನಾನು ಆ್ಯಕ್ಚುಲಿ ಬ್ಲರ್ ಮಾಡಿದ್ದೀನಿ, ಮಂಗಳಾರತಿ ತಗೊಳ್ಳಿ ಎಲ್ಲ ಈ ಸದ್ಯಕ್ಕೆ. ಆ ಮಗು ಎಷ್ಟೊಂದು ಕಷ್ಟದಲ್ಲಿದ್ಲಂತ ನೀವೇ ನೋಡಿ. ಆಮೇಲೆ ಸಾಯಂಕಾಲ ಅಂದರೆ ಬೆಳಿಗ್ಗೆ ಬಂದಿದ್ದವರು ಸಾಯಂಕಾಲವರೆಗೂ ಅವ್ರು ರೆಡಿಯಾಗಿ ಅವ್ರ ಮನೆಗೆ ಹೋಗಿದ್ದಾರೆ. ಅದು ಅಮ್ಮನವರ ಚಮತ್ಕಾರನೇ ಅಂತ ತಿಳ್ಕೊಬೋದು. ಗೈಸ್, ಬನ್ನಿ ನಾವಿವಾಗ ನೋಡೋಣ, ನೀವು ತಿಳ್ಕೊಳ್ಳಿ ನಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳಿರ್ತದೆ. ಯಾವುದೇ ದೇವಸ್ಥಾನಕ್ಕೆ ಹೋಗಲಿ ನಂಬಬೇಕು ಅಂತ ನಾನು ಯಾವಾಗಲೂ ಹೇಳ್ತೀನಿ. ದೇವಸ್ಥಾನ ಯಾವುದೇ ಇರಲಿ, ಶಕ್ತಿಪೀಠ ಯಾವುದೇ ಇರಲಿ, ನಂಬಬೇಕು. ದೇವ್ರನ್ನ ನಂಬಿದರೆ ನಮ್ಮ ಕಷ್ಟಗಳು ಪರಿಹಾರ ಆಗೋದು. ಈಗ ಬನ್ನಿ ನಾವೆಲ್ಲ ನೋಡೋಣ ಅವರು ಏನು ಹೇಳ್ತಾರೆ. ಅಲ್ಲಿ ಆ ಮಗು ಮೇಲೆ ಗಾಳಿ ಬಂದಿತ್ತು ಭಯಂಕರವಾಗಿ, ಅಮ್ಮನವರು ಆಶೀರ್ವಾದದಿಂದ ಮೇಲಾಗಿದೆ ಎಲ್ಲ.
ಆ ಉಸಿರು ಬಿಡ್ಬೇಕು. ನೀನ್ ಆಡ್ದಂಗೆಲ್ಲ ಆಡ್ಕೊಂಡಿರಕ್ಕಾಗಲ್ಲ ಇಲ್ಲಿ.
ಮನೆಗೆ ಎಷ್ಟು ದೊಡ್ಡ ದೊಡ್ಡ ಜಗಳ ಮಾಡಿಬಿಟ್ಲು ಗೊತ್ತಾ? ಜಗಳ ಮಾಡಿ ಊರವರೆಲ್ಲ ಸೇರಿಸ್ಬಿಟ್ಲು. ಅವರು ಇವರು ಎಲ್ಲನೂ ಏನು ಈ ಊರಾಗ ವಿಪರೀತ ಭಯಂಕರ ಮಾಡಿಬಿಟ್ಲು ನಮಗೆ.
ಕೇಕ್ ಬಂದ್ರೆ ಫೈನ್.
ನೀನ್ ಮಾತಾಡ್ಬೇಡ.
ಯಾಕೆ ಮಾತಾಡಬಾರ್ದು? ನಿನಗೂ ನನಗೇನು ಸಂಬಂಧ? ಯಾವ ಸಂಬಂಧನೂ ಇಲ್ಲ, ಕಳ್ಸ್ಕೊ.
ಇಲ್ಲ, ನಾನು ಹೋಗಲ್ಲ.
ಯಾಕೆ ಹೋಗಲ್ಲ? ಹೋಗಿಸ್ತೀವಿ. ಅದು ಯಾಕೆ ಹೋಗಲ್ಲ ನೋಡೋಣ. ನೀನ ಇಲ್ಲ ಪರಾಶಕ್ತಿನ ಅಂತ ನೋಡೇ ಬಿಡ್ತೀವಿ.
ಏಯ್, ನಾನು ಹೋಗ್ತೀನಿ.
ಹ್ಞೂ, ಓ ಅದು ಹೆಂಗೆ ಕರ್ಕೊಂಡು ಹೋಗ್ತೀವಿ ನೋಡ್ತೀವಿ,
ಇವಳನ್ ಕರ್ಕೊಂಡೆ ನಾನು ಹೋಗ್ತೀನಿ.
ಬಂದ್ರು ಬಂದ್ರು ಇರು, ಕಳ್ಸೋರ್ ಬಂದ್ರು ಇರು.
ನೋಡ್ತೀವಿ ಇರು.
ಏಯ್, ಇವಳನ್ ಕರ್ಕೊಂಡೆ ನಾನು ಹೋಗೋದು.
ನನ್ನ ಮಗನ ನಾನೆಲ್ಲ ನಾನು ಬಿಡ್ಲಿ.
ನಾನು ಇವಳನ್ ಕರ್ಕೊಂಡು ಹೋಗೋದು ನನ್ ಜೊತೆ.
ಏಯ್, ಎಲ್ಲಿ ಕರ್ಕೊಂಡು ಹೋಗ್ತೀಯ? ಎಲ್ಲಿರೋ ನಿನ್ ಜೊತೆ? ಹಾ, ಎಲ್ಲಿರೋ ನಿನ್ ಜೊತೆ?
ಬಂದವ್ರೆ ಬಂದವ್ರೆ ಕಳ್ಸೋರ್ ಬಂದವ್ರೆ.
ಎಲ್ಲಿ ನಿನ್ ಎಲ್ಲಿರೋ ಮನೆ?
ನನ್ ಮನೆ
ಹಾ ಹಾ ಎಲ್ಲಿರೋ ನಿನ್ ಮನೆ?
ಮಶಾಣದಾಗ
ಹಾ, ಎಲ್ಲಿರೋದು ಹೇಳು?
ನಾನಿರೋ ಜಾಗದಲ್ಲಿ ನಾನು ಹೋಗ್ತೀನಿ. ಅಮ್ಮ,
ಯಾವ ಊರಿಂದ? ಹಾ, ಮಾತಾಡಿ ಇವಾಗ ಯಾಕ?
ಹೊಸಕೋಟೆ, ಹೊಸಕೋಟೆ, ಹೊಸಕೋಟೆ.
ಹಾ, ಹೊಸಕೋಟೆ. ಏನಕ್ಕೆ ಬಂದೆ ಈ ಮಗುಕ? ಹಾ, ಏನಕ್ಕೆ ಬೇಕು?
ಇವಳು ನನ್ ನನ್ಗೆ ಬೇಕು. ಇವಳು ನನ್ನ ಜೊತೆ ಇರ್ಬೇಕು.
ಯಾಕೆ ನಿನ್ ಸಂಬಂಧಿಕರು ಯಾರಿಲ್ಲ ಗತಿ? ಹಾ ಹಾ, ಯಾ ನಿನ್ಗ ಹುಡುಗಿ ಸಂಬಂಧ?
ಅವ್ರು ಯಾರು ಅವ್ರು ಯಾರು ನನಗೆ ಬೇಡ, ಇವಳೊಬ್ಳೆ ನನಗೆ ಬೇಕು. ನನ್ನ ನನ್ನ ಜೊತೆ ಓದಿರೋಳು ಇವಳು.
ಹಾ, ಎಲ್ಲ ಓದಿದ್ದು?
ಹೊಸಕೋಟೆಲಿ ಓದಿದ್ದು,
ಹೊಸಕೋಟೆಯಲ್ಲಿ.
ಹಾ ಹಾ, ಏನ್ ನಿನ್ನ ಹೆಸರು ಮತ್ತೆ?
ನವ್ಯ ಅಣ್ಣೋಳು ಏನೋ ಕಾಯಿಲೆ ಬಂದು ಸತ್ತೋಗಿರೋದು.
ನವ್ಯ
ಹಾ,
ಏಳು
ನನ್ನ ಹೆಸರು.
ಹೌದಾ? ಇವಾಗ ಏನ್ ಬೇಕು ನಿಂಗ?
ಜೊತೇಲಿ ಇಬ್ರು ಓದಿರೋದು.
ಹಾ,
ಸುಮ್ಮನೆ ಒಂದ್ ಅವರ್ ಆಡ್ಸವಳೆ ಅಲ್ಲಿ ಕುಂತ್ಕೊಂಡು ಲವ್ವರು ಹಿಂದ್ಗಡೆ ಹೋಗಿ ನಿಂತ್ಕೊಳ್ಳೋದು, ಮುಂದ್ಗಡೆ ಬರೋದು, ಸೈಡ್ಗೆ
ಯಾವಾಗ್ಲೂ ನನ್ನ ಜೊತೆನೇ ಇರೋಳು ಇವಳು,
ಜೊತೇಲಿ ಇದ್ಬಿಟ್ರೆ
ಹೋಗೋದು, ನಗೋದು, ತಪ್ಕೊಳೋದು.
ನನ್ನ ಜೊತೆನೇ ಇರೋಳು, ನನ್ನನ್ನು ಯಾವಾಗ್ಲೂ ಚೆನ್ನಾಗಿ ನೋಡ್ಕೊಂಡವಳು.
ಹಾ ಹಾ
ನನಗೆ ಬೇಕು ಇವಳು.
ಅಲ್ಲಿ ನೋಡಿದ್ರೆ ಆಯ್ ಬಾಯ್ ಅಷ್ಟೇನೆ, ಅಷ್ಟಾಗಿ ಏನು ಟಚ್ ಇಲ್ಲ ಅಂತ ಹೇಳ್ತಾಳೆ. ನೀನ್ ಯಾಕೆ ಸುಳ್ಳು ಹೇಳ್ತಾ ಇದೀಯ?
ಹಾ
ಇಲ್ಲ, ಇವಳು ನನ್ನ
ಹ್ಮ್
ಅವೆಲ್ಲ ಕಳ್ನಾಟ್ ಕಳ್ಸೋಣ.
ಜೊತೆಗೆ ಬರೋದು, ನನ್ನ ಜೊತೆನೇ ಇರೋಳು.
ಅದಕ್ಕೆ ಇವಾಗ ಹೋಮಕ್ಕೆ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾಳ. ಆಗಲ್ಲ, ಏನೇ ಮಾಡಿದ್ರು ಹೋಗಲ್ಲ ಅಂತಳ.
ಓ, ಈ ಥರ ಎಷ್ಟು ಜನನ ಹೋಗೋಣ ಅಂತ ಹೇಳಿದಾರೆ.
<laughs>
ಅಮ್ಮ ತಾಯ,
ನಿನ್ನಂತರ ಎಷ್ಟೋ ಜನ ಇಲ್ಲಿ.
ಏ ಸ್ವಾಮಿ, ಯಾರ್ದಾದ್ರು ಹೆಂಗಿದ ಎಲ್ಲ ನೋಡ್ಬೇಡ ನೀವು.
ಸ್ವಾಮಿ, ಅವತ್ತು ನಾವು ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಬಂದಿದ್ವಲ್ಲ, ಅವತ್ತು ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಹೋಗಿದ್ದು ಅಷ್ಟೇ ಸ್ವಾಮಿ ನನಗೆ.
ಏ ಇಲ್ಲ ಸ್ವಾಮಿ, ಚಾಲೆಂಜ್ ಮಾಡ್ತಾ ಇದೀವಿ. ಅಕ್ಕ ನೀನ್ ಸ್ವಾಮಿ ಅಲ್ಲೇ
ಆಮೇಲೆ ಇವಳು ತುಂಬ ಕೈ ನೋವು ಅಂದ್ಲು. ನನ್ನ ಮನಸ್ಸಲ್ಲಿ ಏನು ಬಂತು ಗೊತ್ತಾ, ಇಲ್ಲಿ ಕರ್ಕೊಂಡು ಬರಲೇಬೇಕು, ಇಲ್ಲಿ ಕರ್ಕೊಂಡು ಬರಲೇಬೇಕು, ನಾವು ಈಗ ಬರ್ತಾ ಇರಲಿಲ್ಲ, ಇಲ್ಲಿಲ್ಲ ಇಲ್ಲಿ ಬರಲೇಬೇಕು ಅಂತ ಆ ತಾಯಿನೇ ನಮ್ಮನ್ನು ಕರೆಸ್ಕೊಂಡ್ಲು. ಈ ಥರ ಇದೆ ಅಂತ ನಮಗೆ ದೇವರಾಣೆಗೂ ಗೊತ್ತಿಲ್ಲ.
ಸ್ವಾಮಿ
ನಾನು ಬಂದು ದರ್ಶನ ಮಾಡ್ಕೊಂಡು ಹೋಗಿದ್ದು ಅಷ್ಟೇ,
ಬರೀ ಚಾಲೆಂಜ್ ಮಾಡ್ತದ ನಮ್ಮ ಮೇಲೇನೆ ಅದು.
ಬಂದು
ಏನ್ ಮಾಡ್ತೀರ ಮಾಡಿ,
ಕುಡ್ಬೇಕಾ
ದರ್ಶನ ಮಾಡ್ಕೊಂಡು ಹೋಗಿರೋದು ಅಷ್ಟೇ ಸ್ವಾಮಿ ನಾನು.
ನನ್ ಬಿಟ್ಟು ಹೋಗೋದು, ಕರ್ಕೊಂಡೇ ಹೋಗ್ತೀನಿ ಅಂತದೆ.
ಅದು ಮಾತಾಡ್ದ ಮಾಡ್ಬಿಡಿದ್ದೆಲ್ಲ ಆಗಲ್ಲ, ಸುಮ್ಮನೆ ಮಾಡಿ ಮಾತಾಡ್ದ.
ತಾಯಿಗೂ ಮಗಳಿಗೂ ದೂರ ದೂರ ಮಾಡಿಬಿಟ್ರು ಸ್ವಾಮಿ. ಎರಡು ವರ್ಷದಿಂದ ನಾವು ದೂರ ಇದ್ದೀವಿ.
ಹಾ,
ಏಯ್, ಇವಾಗ ಏನ್ ಇವಾಗ ಮಶಾಣಕ್ ತಗೊಂಡ್ ಹೋಗೋದ ನಿನ್ನ?
ಒಂದು ವರ್ಷ ಆಯಿತು ನಾನು ನನ್ನ ಮಗಳು ದೂರ ಇದ್ದು.
ನೋಡಿ ಇವಾಗ ಗುರುಗಳು ಬಂದವ್ರೆ, ನಮ್ಗೆ ಗೊತ್ತು ಕಳ್ಸೋದ್ ನಿನ್ನ ಮಾನವಾಗಿ ಇಲ್ಲೇ ಬಿಟ್ಟು ಹೋಗ್ತೀಯಾ?
ಮನೆಗೆ ಇಲ್ದಿದ್ದ ಜಗಳ ಮಾಡ್ತಾ ಇರ್ತಾಳೆ, ಸುಮ್ ಸುಮ್ಮನೆ ಜಗಳ, ಸುಮ್ ಸುಮ್ಮನೆ ಜಗಳ.
ಏ ನೀನ್ ಸ್ವಂತ ನೀನೇ ಬಂದಿರ ಇಲ್ಲಿ, ನೀನ್ ಯಾರ ಕಳ್ಸಿರೋದ? ಹಾ ಸರಿಯಾ?
ನೀನ್ ಇಷ್ಟಪಟ್ಟು ಬಂದಿರೋದ ಇಲ್ಲ ನೀನ್ ಯಾರ ಕಳ್ಸೋದು?
ಹಾ,
ನಾನೇ ಇಷ್ಟಪಟ್ಟು ಬಂದಿರೋದು.
ನೀನ್ ಎಷ್ಟೇ ಬಂದಿರೋದಾ?
ಹಾ,
ಹ್ಮ್, ಏನ್ ಬೇಕಿವ ನಿನ್ಗ?
ಇವಳು
ಏಯ್, ಏನ್ ಬೇಕಂತ ಹೇಳಿ. ಇವಳು ಅಂದ್ರೆ ನೀನ್ ಕೊಡೋರು ಯಾರಿಲ್ಲ. ಏನ್ ಊಟ ಬೇಕಾ, ಏನ್ ಬೇಕು ಕೇಳ್ಬಿಡ್ತೀನಿ.
ನನಗೆ ಊಟ ಬೇಡ,
ಹಾ, ಇಲ್ಲ
ಏನು
ಏನು ಬೇಡ,
ಮಶಾಣಕ್ ಹೋದ್ರೆ ಗೊತ್ತು ನಂಗೆ ಏನ್ ಮಾಡ್ಬೇಕಂತ ಕಳಿಸ್ತೀನಿ ಮಶಾಣದಾಗ.
ಬಾಳೆಹಣ್ಣು ಕೇಳಿದಷ್ಟು ಸುಲಭವಾಗಿ ಕೇಳ್ತಾಳೆ.
ಏನಂದ್ರೆ ಅಂಗಡಿ ಸಿಕ್ಕ ಬಳ್ಳಾಟ ನಾನು ಅದಕ್ಕೂ ಕಾಸು ಕೊಡ್ತಾರಪ್ಪ ಬಾವು.
ಹ್ಮ್, ನೀನ್ ಕೇಳಿದ ತಕ್ಷಣ ಕೊಟ್ಬಿಡಕ.
ಹಾ, ಹೇಳ್ಬೇಕ?
ಗೊತ್ತೇ ಆಗಿಲ್ಲ ಸ್ವಾಮಿ ನನಗೆ ಈ
ಬಿಡು ನನ್ನ,
ಹಾ,
ಥರ ಒಂದು ಐತೆ ಅಂತ.
ಬಿಡು ನನ್ನ, ಬಿಡು ನನ್ನ, ಕರ್ಕೊಂಡು ಹೋಗ್ತೀನಿ ಇವಳು.
ಬಿಡಲ್ಲ ಯಾಕೆ? ಓ, ಯಾರು ಕರ್ಕೊಂಡು ಎಷ್ಟ್ ದಿನಕ್ಕೆ ಇದೆಯಾ?
ನಾವ್ ಬಿಟ್ರೆ ತಾನೇ ನೀನ್ ಕರ್ಕೊಂಡ್ ಹೋಗೋದು.
ಹಾ ಹಾ
ಎಷ್ಟ್ ದಿನ ಆಯ್ತು ನೀನ್ ಬಂದ?
ನಾನು ಇವಳಗ ಇವತ್ತು ನಾಳೆ
ಹಾ ಹ್ಮ್, ಇವತ್ತು ನಾಳೆ? ಹಾ,
ಕರ್ಕೊಂಡು ಹೊಂಟೋತೀನಿ.
ಓಹೋ,
ಓ, ಎಷ್ಟ್ ದಿನಕ್ಕೆ ಇದೆಯಾ ನಿನ್ ಮೈಯಾಗ?
ಇವಳು ಬಿಡಲ್ಲ,
ಎಷ್ಟ್ ದಿನ ಆಯ್ತು ನೀನ್ ಬಂದ?
ಬರ್ತಾ ಇದ್ದಿಲ್ಲ,
ಹಾ
ಹಾ
ಇವಳ ಜೊತೆಗಿರ್ತಾ ಇದ್ದೆ,
ಹಾ
ಹಾ
ಇವಳನ್ ಕೈ ನೋವು ಕೊಡ್ತಿದ್ದೆ.
ಹಾ
ಹಾ
ಹಾ,
ಹಾ
ಯಾಕೆ ಊಟ ಏನಾದ್ರು ತಿಂಡಿಗಳೆಲ್ಲ ಕೊಡಿಸ್ತಾ ಇದ್ಲ ನಿನ್ಕ?
ಆ ಥರ ಏನಿಲ್ಲ.
ಹಾ ಕುರ್ಕುರೆ ಎಗ್ ರೈಸು.
ಮತ್ತೆ ಕುರ್ಕುರೆಗಳೆಲ್ಲ ಕೊಡಿಸ್ತಾ ಇದ್ಲಾ? ಅನ್ನ ಕೊಡ್ಸಿರೋ ಕೈಗೇನೆ ತೊಂದ್ರೆ ಕೊಡೋದಾ? ಹೌದು, ಫ್ರೆಂಡು ಅವಳಂದ್ರೆ ಇಷ್ಟ ಅಂದ್ರೆ ಅವಳಿಗೆ ಯಾಕೆ ಅಷ್ಟೆಲ್ಲ ನೋವು ಕೊಡೋದು ನೀನು? ಫ್ರೆಂಡ್ ಹೆಂಗ್ ನೋಡ್ಕೊಬೇಕು? ಫ್ರೆಂಡ್ಗಳನ್ನ ನೋಡ್ಕೊಳೋ ಲಕ್ಷಣ ಇದು.
ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ.
ನಿಯತ್ತಿಲ್ದಿದ್ದಂಗ ಆಡೋದು. ನಿಮ್ಮ ಮನೆಯವ್ರನ್ನ ಯಾರನ್ನಾದ್ರೂ ಕರ್ಕೊಂಡೋಗು.
ಏ, ಎಷ್ಟ್ ದಿನ ಆಯ್ತು ಬಂದಿನ?
ನಾಲ್ಕು ದಿನ ಆಯ್ತು.
ಅಷ್ಟೇನಾ? ಹಾ ಹಾ, ಸುಳ್ಳೆ ಕೇಳ್ತೀವಿ ಮತ್ತೆ. ಹಾ, ಎಷ್ಟು
ಇವಳನ್ನ
ಎರಡು ವರ್ಷ
ವರ್ಷ ಆಯ್ತು ನೀನ್ ಸತ್ತು?
ಅಲ್ಲಿ ಇಲ್ಲಿ
ಆಯ್ತಂದ್ರೆ ಎರಡು ವರ್ಷ ಆಗದಂತೆ ಬಂದು
ಇಲ್ಲ ಅಣ್ಣ, ಎರಡು ವರ್ಷದ ನಮಗೆ ತುಂಬ ತೊಂದರೆ.
ಅಲ್ಲಿ ಇಲ್ಲಿ ಕಾಣಿಸ್ಕೊಂತಾನೆ ಇದ್ದೆ.
ಮನೇಲಿ
ಆವಾಗೇ ಬಂದಿರೋದು.
ಬಾ ಅಂತ ಕರೀತಿದ್ದೆ.
ಇದ್ದಕ್ಕಿದ್ದಂಗೆ ಜಗಳ, ಏನು ಇಷ್ಟಿಷ್ಟಕ್ಕೆ ಜಗಳ ಮಾಡ್ತೀರಾ ಅಂತ ನಮ್ಮ ಅಕ್ಕಪಕ್ಕ
ಹಾ, ಇರಿ
ಹಾ,
ಎಲ್ಲ ನಮ್ಮನ್ನ ನನ್ನನ್ನು ತಾಯಿನ ಬೈಕೊಂತಾರೆ.
ಏನೋ ಮಾತಾಡ್ತಾಳೆ, ಇರಿ.
ಹಾ
ಬಾ ಅಂತ ಕರೀತಿದ್ದೆ ಇವಳನ್ನ.
ಇರಮ್ಮ ಇರಮ್ಮ.
ಹಾ
ಹಾ,
ಅವಳ ಕೈಯಲ್ಲಿ ಏನೋ ಇರೋದು, ಏನೋ ಒಂದು ತಾಯ್ತ ಇರೋದು.
ಹಾ ಹಾ
ಇವಾಗ ಅವಳು ಅದನ್ನು ಬಿಟ್ಬಿಟ್ಟಿದ್ದಾಳೆ.
ಹಾ
ಅದನ್ನ ಕಿತ್ಕೊಂಡ್ಬಿಟ್ಟೆ, ಕಿತ್ತು ಬಿಸಾಕ್ಬಿಟ್ಟೆ ನಾನೇ.
ಹ್ಮ್ ಹ್ಮ್
ಹ್ಮ್.
ಹ್ಮ್ ಏಳೂರಲ್ಲಿ.
ಅದಕ್ಕೆ ಬಂದು ಸಲೀಸಾಗಿ ಕೊಟ್ಬಿಟ್ಟು ಇರೋ ತೊಂದರೆಗಳು ಕೊಡ್ತಾ ಇದೀಯ.
ಹಾ,
ಹಾ,
ಎಲ್ಲ ಏಳನ್ನು ದಬ್ಬಿಟ್ಟೆ. ಅಲ್ಲಿಂದ ಏಳು ಏಳು ಕಿತ್ಕೊಂಡ್ಬಿಡ್ತದು.
ಎಲ್ದಬ್ದೆ
ಅಲ್ಲಿ ಇವಳು ಹೋಗಿ ಬರೋ ದಾರಿಯಲ್ಲಿ ದಬ್ಬಿಟ್ಟೆ ನಾನು.
ಎಲ್ಲ ಬಿದ್ದಿದ್ಲ?
ಎಲ್ಲ ಜೊತೆಗೆ ಇರ್ತಾರ,
ಅದು ಆಗಿರ್ಬೋದು, ಯಾರು ಕಂಡರಪ್ಪ.
ಅಲ್ಲ, ಚಾಲೆಂಜ್ ಮಾಡ್ತೈತಲ್ಲ ಇವಾಗ, ಕರ್ಕೊಂಡೆ ಹೋಗ್ತೀನಿ ಅಂದ್ಬಿಟ್ಟು.
ಜೊತೆಗೆ ಇರ್ತಾರ. ಹ್ಞೂ, ಅದು ಎಷ್ಟು ಜನ ಮಾಡೋದು.
ಅದು ಇಲ್ಲಿ.
ಹ್ಞೂ, ಮನೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅವ್ನ ಎಷ್ಟು ಜನ ಮಾಡಿದ್ದ, ಕರ್ಕೊಂಡು ಹೋಯ್ತಾ?
ಹ್ಮ್
ರಕ್ತ ಕುಡಿಬೇಕಂತ ಕುಡ್ಬಿಡ್ತೇನ, ಕೊಟ್ಬಿಡ್ತಾ?
ಇಲ್ಲ ಆತದ. ಸರಿ, ಇವಾಗ ಏನ್ ಬೇಗ ಬಾಯ್ ಬಿಡ್ಬೇಕು ನೀವು. ಮಶಾಣದಾಗ ಬಂದು ಬಾ, ಮಶಾಣದಾಗ ನಿನ್ಗ ಗಾವೆ ಪಾನಕ ಕುಡಿಸ್ಬಿಡ್ತೀರಿ.
ಶ್ರೀರಾಮನವಮಿ ಹಬ್ಬದ ಪಾನಕ ಕೊಡಿಸ್ತೀರಿ, ಮಶಾನ ಕರ್ಕೊಂಡೋಗಿ ಫುಲ್ಲ ಕುಡಿ ಸುಟ್ಟಾಕ್ತೀರಿ.
ಬೇಡ,
ಮತ್ತೆ ಬಿಡು, ಮಗುನ್ ಬಿಟ್ಟು ಹೋಗು, ಬರಲ್ಲ ಅಂತ ಮಾತ್ ಕೊಡಿಲ್ಲಿ.
ಇವಳನ್ ಬಿಡಲ್ಲ ನಾನು,
ಹ್ಮ್ ಏನ್ ಕಡಕೈತಪ್ಪ ಇದು?
ನಮ್ಮ ನಿಲ್ಸ ಯಾಕೆ?
ಬಿಡಲ್ಲ ನಾನು.
ಹೌದಾ ಅಕ್ಕ, ನೀನ್ ಅಳಬೇಡ, ಸುಮ್ನೆ
ಏ, ಭಾರಿ ಐತಿಪ್ಪ ಇದು.
ಹ್ಮ್
ಯಾಕಕ್ಕ? ಓ, ಅವಳ ಅದ್ ಹೆಂಗ್ ಕರ್ಕೊಂಡು ಹೋಗ್ತಾಳ ನಾವು ನೋಡ್ತೀವಿ. ಎಷ್ಟೋ ಜನ ಇಲ್ಲಿ.
ನಿನ್ ಮಗಳು ನಿನಗ್ ಸಿಗಲ್ಲ.
ಓ, ನೀನು ಯಾರಿಗೂ ಸಿಗ್ದಿರಂಗ್ ಮಾಡ್ಬಿಡ್ತೀರಿ ನಾವು.
ಹಾ, ಬಿಡು ನನ್ನ.
ಆ ನೀನ್ ಯಾರಿಗೂ ಸಿಗ್ದಿರಂಗ್ ಮಾಡ್ಬಿಡ್ತೀರಿ.
ಹ್ಮ್
ಅದನ್ನ ನೋಡಿದ್ಯಾ? ನಿನ್ನಂತವ್ರು ಎಷ್ಟೋ ಜನ ಆಗ್ಬಿಟ್ರಿ ಇಲ್ಲಿ.
ಇಬ್ರಿಗೂ ಕಂಡ್ರೇನೆ ಆಗ್ದಿರಂಗ್ ಮಾಡ್ಬಿಟ್ಟವಳಣ್ಣ.
ಮತ್ತೆ ಈಗ ಸಾಲಿಗೆ ಹೋಗ್ಬೇಕಾರೆ ಹೆಂಗ್ ಮಾಡ್ತಾರೆ
ಆ ತರ ಮಾಡಿನ ದೂರ ಕಳಿಸ್ಬೇಕು ಅನ್ಕೊಂಡಿದ್ದೆ ನಾನು,
ನೋಡಿ.
ಆಯ್ತು ಕದಿನ
ಆದ್ರೆ ದೂರ ಆಗ್ತಾ ಇಲ್ಲ ಇವಳು.
ಬಿಡೋಣ,
ನಿನ್ನ ಹತ್ರ ಆಗ್ತಾನೆ ಇದ್ದಾಳೆ.
ಇರ್ಕ ಇರ್ಕ ಬಮ್ಮ ಇಲ್ಲಿ ಮಧ್ಯೆ ಮಾಡೋದಿರ್ಲಿ ಫಸ್ಟ್.
ಹಿಡ್ಕೊ ಬಾ. ಸ್ಟಾಪ್ ಮಾಡು.
ಜಲ್ದಿ ಜಲ್ದಿ.